ಕುಯ್ಕೋವ ಕುಯ್ಕೋ, ಜಾಸ್ತಿ ಏನು ಎಲ್ಲ ಗಿಡಕ್ಕೆ ನೀರು ದೀಪ ಬೆಳ್ಸಿದೀಯಲ್ಲ, ಕುಯ್ಕೋ. ಓ ಜಯಕ್ಕ, ಅಯ್ಯೋ ಬಾ, ಅಯ್ಯೋ ಮೀನಾಕ್ಷಿ, ಹೊಸಿ ಸಾರ್ಗೇನು ಇಲ್ಲ ಅಂದ್ಲ, ಅದಕ್ಕೆ ಒಂದ್ ಎರಡು ಕುಯ್ಕೊಳ್ಳೋದನ್ಕ ಬಂದೆ ಕನಕ. ಅಯ್ಯೋ ಅಯ್ಯೋ, ಒಂದೇ ಐಡ ಒಂದು ಮಾಂಕರಿ ತುಂಬ ಕುಯ್ಕೊಂಡಿದೀಯಲ್ಲ, ಒಂದೇ ಎರಡಲ್ಲ ಒಂದ್ ತಾನೇ ಯಾಕೆ ಮುಡ್ತೆ? ನಾನು ಬದುಕು ಬಾಳ್ಗೆ ಯಾಕೆ ಬಂದೆ? ನೀನು ತಾನೇ ಸತ್ವಂತೆ ನೀನು. ಯಾರು ಹೊಲಕ್ಕೂ ಹೋಯ್ಕಿಲ್ಲ, ಯಾರು ಮನೆ ತಕ್ಕೂ ಹೋಯ್ಕಿಲ್ಲ, ಎಲ್ಲಿಗೂ ಹೋಯ್ಕಿಲ್ಲ, ನೀನು ಯಾಕವ ಬಂದೆ? ಅಯ್ಯೋ ಜಯಕ್ಕ, ಅಯ್ಯೋ ನಮ್ದು ತಮ್ದು ಅಂತ ಅಲ್ವಾ? ಯೋಗ್ಯತೆಗೆ ಥೂ, ನಿನ್ ಜನ್ಮಕ್ಕೆ ಯಾರು ಮಕ್ಕೆ ಕ್ಯಾಕರ್ ಸುಗ್ಯಾರಿಲ್ವ ಲೋಪರ್ ಮುಂಡೆ, ಯಾಕನೆ ಬಂದಿದೀಯ ನಮ್ಮ ಮನೆ ಹೊಲಕ್ಕೆ? ಆ ಒಯ್ಕ್ಳು ಬರೀ ಒಂದೆರಡು ಮಾವಿನಕಾಯಿ ಕುಯ್ಕೊಂಡಿರತ್ ನ್ಯಾಯಕ್ಕೆ ಸೇರ್ಸಿದೆ. ನಡಿಣೆ ನಡಿಣೆ ಈಗ, ನಡಿಣೆ ಈಗ. ಎಲ್ಲಿಗೆ ಚ ಚ ಅಕ್ಕ ಜಯಕ್ಕ, ಎಲ್ಗಕ್ಕ? ಏನ್ ಎಲ್ಗೆ? ಯಾವ ಚಾಚ ಚಾಚ ಚ ಅಂತೀಯ ನೀನು? ಏನ್ ತಡ್ರ ಸಡಿಯೇ? ನಡಿ ನಡಿ, ನ್ಯಾಯ ಕೊಡ್ತೀನಿ ನಿನ್ಗೆ, ಸರಿಯಾದ ಕೆಲಸ ಮಾಡಿಸ್ತೀನಿ ನಡಿ. ಹೋಲಿ ಅಂತ ಸುಮ್ಮನಿರತ್ಕ, ನೆರೆ ಹೊರೆ ಇಲ್ದವ್ ಜಗಳ ಆಡ್ಬೇಡ್ದು ಅಂತ ಇರತ್ಕ. ನನ್ನ ಮುಗಿನ ಹುಷಾರ್ ತಪ್ಸಂಗ್ ಮಾಡಿದೆ, ಜ್ವರ ಬಂದು ನಳ್ತಲ್ಲ ಕೂತ್ಕೊಂಡು ಎದ್ರಕೊಂಡು. ಈಗ ಯಾಕನೆ ಬಂದಿದ್ದೀರಿ ಲೋಪರ್ ಮುಡೆ? ನಡ್ನೆ ನಡ್ನೆ. ಜಯಕ್ಕ, ಸೋಮ್ಕಿರಕ್ಕ, ಆಯಿತು ಸಂಸ್ಬಿಡಿದ್ದು ಒಂದ್ಸತಿಯೇ. ನಾನೇನು ಬರಬೇಕು ಅಂತ ಬರ್ನಿಲ್ಲ, ಗೊತ್ತಾಗ್ಲಿಲ್ಲ ನನಗೆ ಇದು ನಿಮ್ಮಿತ್ಲು ಅಂತ. ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ದ, ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ದು ಇಲ್ಲ ಖಾರ ಪುಡಿ ಎರ್ಸ್ಬಿಟ್ಟಿದ್ರು ಯಾರೇ, ನಮ್ಮ ಹೊಲ ಅಂತ ಗೊತ್ತಾಗ್ದಾನೆಯ. ಆಚೆಗೆ ಹಾಕಿ ಹಿಂಗೆಲ್ಲ ಬೊಗ್ಳಕ್ಕೆ ನಿನಗೆ. ಲೋಪರ್ ಮುಂಡೆ ನಡಿನೇ, ಎಲ್ಲ ಗೊತ್ತು ಕತೆ ಮಳ್ಳಿ ನೀನು. ನಡಿ ಅಂತೆ ಪಟಲಪ್ಪ ಅಂತ ನಡ್ದೆ ನಡೀಕೋ ನೀನು. ಅಯ್ಯೋ ಜಯಕ್ಕ, ನಿಂದ ಅಮ್ಮಯ್ಯಕ್ಕನಕ ನೀನು ಕಾಲು ಕಟ್ಕತೀನಿ, ನಿನ್ನ ಕೈನಾರೆ ಮುಗಿತೀನಿ. ನೋಡು, ಮಾನ ಮರುವದಿ ಕಳಿಬೇಡ. ಮಾನ ಮರುವದಿ ನಿನಗೆ ಮಾತ್ರ ಅದೇ, ಇನ್ನು ಮಿಕ್ತವ್ರಿಗೆ ತಿತ್ತಿಲ್ಲ ಅಲ್ವಾ? ನಮ್ಮೆಲ್ಲನೂ ನೀ ಮಧ್ಯದವ್ರು ಎಲ್ಲಾರ ಮುಂದ್ಗಡೆ ಅವಮಾನ ಮಾಡಿದೆ. ನನ್ನ ಮಕ್ಕಳು ನನ್ನ ಮಾನ್ಕ ಕಿತ್ಕೊಂಡು ತಿನ್ಬಿಟ್ಟಿದ್ರೆ ಇನ್ನು ನಿನ್ನ ಮರಗಳಲ್ಲಿರೋ ತಿನ್ಕತಿದ್ವ ನನ್ನ ಮಕ್ಕಳು ಲೋಪರ್ ಮುಂಡೆ. ಹಾಂ, ನನ್ನ ಮಕ್ಳಿಗೆ ಹಂಗೆ ಅಂದ್ಬಿಟ್ಟು ಈಗ ನಮ್ಮ ಮನೇಲಿ ಕಲಿಯಕ್ಕೆ ಬಂದಿದ್ದೆ ಗುರ್ಸಟ್ಟಿ ನೀನು. ಏ ಲೋಪರ್ ಮುಂಡೆ, ಹೊಡಿತೀನಿ ಬರ್ಲ ತಂದು ಕಿತ್ತೋಗಂಗೆ. ನಡಿನೇ, ಎಲ್ಲಿಗೋಯ್ತಾ ಇದೀಯೇ? ತಕನೆ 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 ಲೋಪರ್ ಮುಂಡೆ, ನನ್ನ ಮುಗ್ಗಿನ ನನ್ನ ಮಕ್ಕಳಿಗೆ ಹುಷಾರ್ ತಪ್ಸಂಗ್ ಮಾಡ್ದಲ್ಲ, ಈಗ ಯಾಕೆ ಬಂದಿದ್ದೀನಿ ನಮ್ಮ ಹೊಲಕ್ಕೆ? ಅಯ್ಯೋ ಅಯ್ಯೋ, ಹೊಡೆದಾಕ್ಬಿಡ್ಲಲ್ಲಪ್ಪ ಜಯಕ್ಕ. ನೇ ಮೀನಾಕ್ಷಿ ಬಾಡೆ ಸಾಯಿಸ್ತಾಳೆ ಬಾಡೆ ಇಲ್ಲಿ. ಅಯ್ಯಪ್ಪೋ, ತಲೆ ಬಿಡು ತಲೆ ಬಿಡು. ಅಯ್ಯೋ ದೇವ್ರೇ, ಅಯ್ಯೋ ಬಿಡು ಜಯಕ್ಕ, ನೀನು ಕಾರ್ ಕಟ್ಕೊತೀನಿ ಅಕ್ಕ, ನೀ ದಮೆ ಹೊಡಿಬೇಡ ಬಿಡು. ಹೊಡಿಬೇಡ್ನೆ ಹೊಡಿಬೇಡ್ದೆ ನಿನ್ನ. ನೇ, ನನ್ಗೆ ಹತ್ತಿರೋ ಕೋಪಕ್ಕೆ ನಿನ್ನ ಮೆಟ್ರಕ್ ಸಾಯಿಸ್ಬೇಕು ಅನಿಸ್ತದೆ ಕಣೆ. ನನ್ನ ಮಗಿನ ಹುಷಾರ್ ತಪ್ಪಿಸ್ತಲ್ನೇ, ನನ್ನ ಮಗ ಪಡ್ಬಾರ್ದು ಕಷ್ಟ ಪಡ್ತಲ್ನೇ, ನನ್ನ ಮಗ 2 ದಿವಸದಿಂದ ಆರ್ಕೊಂಡಿರ್ಬೇಕಾದ ಮಗ. ಜಯಕ್ಕ ಬಿಡು, ದಮೆ ತಪ್ಪಾಯ್ತು ಬಿಡಕ್ಕ. ಅಯ್ಯವ್ವ, ಹೊಡೆದಾಕ್ಬಿಟ್ಲಪ್ಪ ಮೀನಾಕ್ಷಿ ಮೀನಾಕ್ಷಿ. ನಾನು ನಿನ್ ಪುಟ್ಟನ್ನೇ, ಇವತ್ತು ನಿನ್ನ ಸುಮ್ಮನೆ ಬಿಟ್ಟನ್ನೇ. ನನ್ಗೆ ಹತ್ತಿರೋ ಕೋಪಕ್ಕೆ ಕರ್ಕೊಂಡೋಗಿ ನೀನು ಪಟೇಲಪ್ಪನ ಮುಂದ್ಗಡೆ ನಿಲ್ಸ್ತಲ್ನೇ ಮಕ್ಕಳನ್ನ. ನೀನು ಸುಮ್ಮನೆ ಬಿಡಕ್ಕಿಲ್ಲ ಕಣ್ಣೆ, ನೀನು ಸುಮ್ಮನೆ ಬಿಡಕ್ಕಿಲ್ಲ. ಯಾಕನೆ ಬಂದಿದ್ದಿ ನೀನು? ನೇ, ಯಾರ ಮಟ್ಟಕ್ಕೆ ಹೋಗ್ದವ್ ಸತ್ವಂತೆ, ಯಾಕನೆ ಬಂದಿದ್ದೀ, ಯಾಕೆ ಬಂದಿದ್ದೀಯೇ? ಅಯ್ಯೋ ಅಯ್ಯೋ, ನಿಂದ ಅಮ್ಮ ಬಿಡಕ್ಕ, ಯಾಕ ಕೀಳ್ತಾ ಇದ್ದೀರಕ್ಕ ಈ ಮಟ್ಕಿಟ್ಕೊಂಡು? ಅಯ್ಯೋ ತಲೆ, ಅಯ್ಯೋ, ನೀನು ಸುಮ್ಮನೆ ಬಿಟ್ಟನ್ನೆ ನಾನು ಇವತ್ತು, ನೀನು ಸುಮ್ಮನೆ ಬಿಡಕ್ಕಿಲ್ಲ ಕಣ್ಣೆ ನಿನಗೆ.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಕೂದಲು, ನನ್ನ ಕೂದಲು ಬಿಡಮಿ. <laughs> ಅಯ್ಯೋ ಅಯ್ಯೋ, ಅಜ್ಜಿ, ಕೂದಲು ಕಿತ್ತಾಕ್ಬಿಟ್ರಲ್ಲ. ಅಯ್ಯೋ ಅಯ್ಯೋ, ನನ್ನ ಕೂದಲು ಕಿತ್ತಾಕ್ಬಿಟ್ಟು ನಾನು ಬುಂಡಿ ಮಾಡ್ಬಿಟ್ಲಲ್ಲಪ್ಪ. ನಿಂತ್ಕಡೆ ನಿನ್ಗೆ ಲೋಪರ್ ಬಿಡೆ ಮಾಡ್ಕೊಟ್ಟನು. ಅಯ್ಯೋ ಅಯ್ಯೋ, ನನ್ನ ಕೂದಲು ಕಿತ್ತಾಕ್ಬಿಟ್ಲಲ್ಲಪ್ಪ ತೊಡಗರಿ. ಅಯ್ಯೋ, ತಕಣೆ ತಕಣೆ ನಿನ್ ಕೂದ್ಲ. ಅಯ್ಯೋ, ನನ್ನ ಕೂದಲು ಐತಲ್ಲಪ್ಪ, ಅದು ಚೆನ್ನಾಗಿದ್ದಲ್ಲ. ಅಯ್ಯೋ, ಇದೇನಕ್ಕ ಇದು? ಯಾರಕ್ಕ ಅಕ್ಕ? ಚೆನ್ನಾಗ ನಾನು ಕನಕ ಕಾಳಿ. ನೋಡಕ ನೋಡು, ಯಾವ ಕೆಲಸ ಮಾಡ್ಬಿಟ್ಲು ಜಯಕ ಅಂತ, ತಲೆ ಕೂದಲು ಕಿತ್ತಾಕ್ಬಿಟ್ಲು ಕನಕ. ನಾನೇ ಮಾಡನೆ? ಹೊಡಿತಿದ್ರೆ ನಿನ್ನ ಹಿಂದು ಮುಂದಕ್ಕೆ ತಿರ್ಗಾಡು ಅಂತ ಅಂದಿದ್ನ. ತಲೆ ಅತ್ತ ಗಿತ್ತ ಗಾಡಿಸ್ತೆ ಕಿತ್ ಬತ್ತು. ಇದೊಳ್ಳೆ ಸರಿ ಆಯ್ತು, ತಕೋ, ಹೋಗು, ಅಂಟಿಸ್ಕೋಗು. ಏನ್ ಅಂಟಿಸ್ಕೊಳ್ಳನೆ, ಏನ್ ಅಂಟಿಸ್ಕೊಳ್ಳನೆ? ನಾನ್ ಸುಮ್ಮನೆ ಇರಕ್ಕಿಲ್ಲ. ನಾನು ಪೊಲೀಸ್ ಸ್ಟೇಷನ್ಗೆ ಹೋಯ್ತೀನಿ, ನನ್ ತಲೆ ಕಿತ್ತಾಕಿದ್ಲು ಅಂತ. ಹೋಗು ಹೋಗು, ತಕೋ ಹೋಗು. ಸಾಕ್ಷಿ ಸಮೇತನೇ ತಕೊಂಡು ಹೋಗು. ನಾನು ಒಪ್ಪುಸಾಗೆ ಬೇಕಾದಷ್ಟು ಕತೆ ತಗಣೆ ಓಣೆ ತಗೊಂಡು ನಾನೇನು ಎದುರ್ಕೊಳಕಿಲ್ಲ ಕತೆ. ನೋಡ್ ಜಯಕ, ನೋಡು, ನನ್ನ ತಲೆ ಕೂದಲು ಕಿತ್ತಾಕ್ಬಿಟ್ಟು ನಾನು ಬುಂಡಿ ಮಾಡ್ಬಿಟ್ಲಲ್ಲಕ್ಕ. ಕೊಟ್ಟೆ ನನ್ನ ಕೂದ್ಲ, ಸುಮ್ಮನೆ ಬಿಡಕ್ಕಿಲ್ಲ, ನಾನು ನ್ಯಾಯ ಕೊಡ್ತೀನಿ. ಅಯ್ಯೋ, ಎಷ್ಟು ಎಣ್ಣೆ ಯಾಕೆ ಬೆಳ್ಸಿದ್ನು, ಕಿತ್ತಾಕ್ಬಿಟ್ಲಲ್ಲಪ್ಪ. ಅಲ್ಲ ಕನಕ, ಇದೇನು ಕೂದಲನ್ನ ಕಿತ್ತಾಕ್ಬಿಟ್ಟಲ್ಲ ನೀನು? ಅದು ಏನೋ ಕಾಣೆ ಕನಕ, ಹಿಡ್ಕೊಂಡ ತಕ್ಷಣ ಬರ್ನು ಬತ್ತು ಕಾಣೆ ಕಣವ. ಅಯ್ಯಪ್ಪ, ಎದುರುಕೆನೆ ಆಗೋಯ್ತು ಕನಕ ನನಗಂತೂ. ನನ್ನ ಕ್ವಾಪತ್ ನಿಂತಿತ್ತಲ್ಲ, ನ್ಯಾಯಕ್ಕೆ ಪಾಯಿ ಕೊಡ್ತಾಳಲ್ಲ ಅಂದ್ಬಿಟ್ಟು, ಕ್ವಾಪತ್ ಬಿಡ್ತಲ್ಲ ಅಂದ್ಬಿಟ್ಟು ಹೋಗಿ ಸುಮ್ಮನೆ ಹಿಡ್ಕೊಂಡು ಎಲ್ದಿದ್ದ ಅಷ್ಟೇ. ಅವಳೆಯ ಹಿಂದಕ್ಕೆ ಮುಂದಕ್ಕೆ ಹಿಂದಕ್ಕೆ ಮುಂದಕ್ಕೆ ಓಡಾಡದ್ಲಲ್ಲ, ಬಟ್ಟೆ ಬೆರ್ಕೆ ಕಿತ್ತೆ ಬಂದ್ಬಿಡ್ತಲ್ಲಕ್ಕ. ನನಗೆ ಬೇರೆ ಎದುರ್ಕೈತ ಕುಂತದೆ. ಅದೇನದಾಗ್ಲಿ, ಸುಮ್ಕಿರು. ಅಲ್ಲ ಕನಕ, ಇವಳನ್ನ ಯಾವಾಗ ಇದ್ದಿದ್ರೆ ಯಾಕಕ್ಕ? ಇವಳು ಸತ್ವಂತೆ. ಇವಳು ನಮ್ಮ ಮನೆಯಾಗ ಯಾಕೆ ಬರ್ಬೇಕಾಗಿತ್ತು ಇವಳು? ಬರೀ ಎರಡು ಮಾವಿನಕಾಯಿ ಕೂದಿರೋದಕ್ಕೆ ವೈಕ್ಳಿಗೆ ನ್ಯಾಯ ಕೊಟ್ಟಿದ್ಲಲ್ಲ, ಈಗ ಯಾಕಕ್ಕ ಬರ್ಬೇಕಾಗಿತ್ತು? ಬಂಕ್ರಿ ಗಟ್ಟ ತರಕಾರಿ ಕೂದಳಲ್ಲ ನೋಡಿ, ಎಷ್ಟೊಂದು ಕೂದಿದ್ದಾಳು. ಅದಕ್ಕೆ ನೋಡಿ, ಪಟೇಲ ಪರ್ಮ ಅಂತ ನ್ಯಾಯ ಕೊಡ್ತೀನಿ ಅನ್ಕೊಂಡು ಎಳ್ಕೊಂಡು ಹೋಗೋದಂತ ಹೇಳ್ಕೊ ಹೋಯ್ತಿದೆ. ಅವಳನ್ನ ಯಾರು ಹಿಂದಕ್ಕೆ ಮುಂದಕ್ಕೆ ನೆಗದಾಡು ಅಂತ ಅಂದವರು. ಅದು ಯಾರು ಬರ್ಲಿ, ಯಾಕೆ ಬಂದವ್ರಿಗೆ ಹೇಳಕ್ಕಾಯ್ತದ ನ್ಯಾಯಕ್ಕೆ? ನ್ಯಾಯಕ್ಕೆ ಬರ್ತಾರ, ನ್ಯಾಯಕ್ಕೆ ಹೇಳ್ಕೊಂಡು ಅವ್ರಿಗೆ ಹೇಳೋದು. ಹಂಗಲ್ಲ ಕನಕ, ಏನಾರು ಒಸಿ ಸಿಕ್ಕರು ಸಾಕು ಅಂತ ಇರ್ತಾಳೆ. ಅಂತದ್ರಲ್ಲಿ ಹಿಂಗೆ ಸಿಕ್ಕದೆ ಸರಿಯಾಗಿ. ಇನ್ನು ಸುಮ್ಮನೆ ಅದಳಕ, ಇನ್ನು ಒಸಿ ಕುಂದಳ. ಅಯ್ಯೋ, ಕುಂದಾಡ್ಕೊಂಡು ನೆಗ್ದಾಡ್ಕೊಂಡು ಇರ್ಲಾಕ ನಾನೇನಕ್ಕ ಮಾಡಕ್ಕದಕ್ಕೆ? ನಾನೇನು ಮಾಡಂಗಿರೋದು? ಅವಳನ್ನ ನಾನು ಸುದ್ದಿಗೆ ಬಂದವರು, ನಾನು ಸುದ್ದಿ ಆದಿಗೆ ಬಂದ್ರೆ ಹಿಂಗೆ ಮಾಡೋದು ನಾನು. ಮತ್ತು ನನ್ನ ಮಕ್ಕಳು, ನನ್ನ ಮಗಿಗೆ 3 ದಿವಸ ಹುಷಾರಿಲ್ದಾನೆ ಮನಗಿತ್ತಲ್ಲ. ಜ್ಞಾನ ಬೇಡವಾ ಅವಳಿಗೆ? ಎರಡು ಮಾವಿನಕಾಯಿ ಕುಯ್ಕೊಂಡಿರೋದಕ್ಕೆ ಹೋಗಿದ್ಲಲ್ಲ ನೋಡಿಲಿ, ಒಂದು ಮಾವಿನಕಾಯಿ ಹಣ್ಣು ಕೂದವಳೆ ನೋಡಿ, ಟಮಾಟೆ ಎಷ್ಟು ಕೂದಿದಳು, ಮೆಣಸಿನ್ಕಾಯಿ ಮೂಲಂಗಿ ಎಲ್ಲ ಕೂದ್ ಮಾಡ್ಕೊಳಲ್ಲ. ನಾವೇನೋ ಮನೆಗೆ ಆಯ್ತವೆ ಬಂಗೋಕೆ, ಅಯ್ಯೋ ಯಾರನ್ನ ಕೊಂಡ್ಬೇಕಲ್ಲ ಅಂದ್ಬಿಟ್ಟು ಇತ್ಲೆಲ್ಲ ಹಾಕ ನಿಂತಾನೆ. ಇವಳು ಯಾಕಕ್ಕೆ ಇವೆಲ್ಲ ಮುಟ್ಬೇಕು? ಇವಳು ಎಷ್ಟು ದಿವಸ ಕಾಲ್ತನ ಮಾಡ್ತಿದ್ಲು ಇವಳು? ಅದಕ್ಕೆ ಹಿಡ್ಕೊಂಡೆ ತಲೆ ಮುಂದರೆ ಅದು ನೋಡ್ರೆ ಬಡ್ಡೆ ಬರ್ಕೆ ಕಿತ್ಬರ್ತದೆ ಅಂತ ಕನ್ಸ್ಕೊಂಡಿದ್ದಕ್ಕ ನಾನು ಚೆನ್ನಾಕ. ಅಯ್ಯೋ, ಅದು ಏನಾದ್ರು ಆಗೇ ಬಿಡ್ಲಿ ಕನಕ, ನಾನು ಒಂದು ಕೈ ನೋಡೇ ಬಿಡ್ತೀನಿ. ಅದು ಏನಾದದು ನಾನು ನೋಡೇ ಬಿಡ್ತೀನಿ. ಅಯ್ಯೋ, ನನಗಂತೂ ನೋಡ್ಬಿಟ್ಟು ಗಾಬರಿನೇ ಆಗೋಯ್ತು ಕನಕ. ಅಯ್ಯೋ, ನಿನಗೇನು ಗಾಬರಿ ಆಗದಕ್ಕ? ನನಗೂ ಗಾಬರಿನೇ ಆಗೋಯ್ತು. ಏನು ಎಳ್ದಷ್ಟು ಕೈಗೆ ಬಡ್ಡೆ ಬರ್ಕೆ ಬಂದ್ಬಿಡ್ತಲ್ಲಕ್ಕ ಕೂದಲು.
ಅಯ್ಯಪ್ಪ ದೇವ್ರೇ, ಹೋಗತ್ತಾಗೆ ನನಗೆ ಮೈರಮ್ಮನೆ ಅಟ್ಟಗಾದಂಗೆ ಆಗೋಯ್ತು ಕನಕ. ನಾನು ಅಷ್ಟ್ರ ಮಟ್ಟಿಗೆ ಕಿತ್ನಕ ಒಸಿ ಕೋಪ ಹತ್ತಿತ್ತಿಲ್ಲ ನನಗೆ. ನನ್ನ ಮಕ್ಕಳನ್ನ ಹಿಂಗೆ ಆಡಕ್ಕೆ ಅಂತ ಬಂದು ಮಕ್ಕಳನ್ನ ಹಿಂಗೆ ಆಡಕ್ಕೆ ಬಿಡ್ನಿ ಮನೆ ಇವಳು ನ್ಯಾಯ ಪಾಯ ಅನ್ಕೊಂಡು ಸೇರ್ಸುದ್ಲಲ್ಲ ಅನ್ಕೊಂಡು ಒಸಿ ಬೇಜಾರಾಗ್ಲಿಲ್ಲ ಕನಕ ನನಗೆ. ಅದಕ್ಕೆ ನಾನು ಕೋಪ ಹತ್ಬಿಟ್ಟಂಗೆ ಹೇಳ್ದೆ. ಹೇಳ್ದ ತಕ್ಷಣ ಪುಸ್ಗುನ್ ಬತ್ತು ಕನಕ. ಅಯ್ಯೋ ಕಾಣೆ ಕಣವ, ಅದೇನೋ ಕಾಣೆ, ಎಣ್ಣೆ ಪಣ್ಣೆ ನ್ಯಾಯವಾಗ ಆಗ್ತಿದ್ದಿಲ್ವಲ್ಲ, ಅದಕ್ಕೆ ಹಂಗೆ ಬಂದ್ಬಿಡ್ತೇನಲ್ವಕ್ಕ. ಅದೇನೋ ಕಾಣೆ, ಯಾರ್ಗಕ್ಕ ಗೊತ್ತು, ಅದೇನೋ ಕಾಣೆ, ಸಿಕ್ಕಿಲ್ಲ. ಸಿಕ್ಕ ಸುಮ್ಮನಿರಿ, ಏನು ಮಾಡಿ? ನಾನೇನು ಮಾಡೋಣ, ನಾನು ಎದುರ್ಕೊಳಕಿಲ್ಲ ಕನಕ, ನಾನು ಎದುರ್ಕೊಳಕಿಲ್ಲ, ತೋರಿಸ್ತೀನಿ. ನೀನೇ ಸಾಕ್ಷಿ ಅಕ್ಕ ನೋಡಕ ಇಲ್ಲಿ ಟಮಾಟೆ ಹಣ್ಣು, ಮೆಣಸಿನ್ಕಾಯಿ, ಆಮೇಲೆ ಮೂಲಂಗಿ ಎಲ್ಲ ಕೂದೊಳಕ ಚೆನ್ನಕ. ನೀನೇ ಸಾಕ್ಷಿ ಕನಕ. ನೀನು ಪಟೇಲಪ್ಪರ ಯಾರೋ ಅವನು ಕೇಳಿದ್ರು ನೀನು ಹೇಳ್ಬೇಕು ಕನಕ. ನೀನು ಯಾರು ಕೂದಿದ್ಲು ಅದಕ್ಕೆ ಸುಮ್ಮನೆ ಹಿಡ್ಕೊಂಡು ತಲೆಯ ಹಿಡ್ಕೊಂಡ ತಕ್ಷಣ ಬತ್ತು ಅಂತ. ಏನೋ ಕಣೆ, ಹೆಂಗೆ ಬರ್ನು ಬತ್ತು ಅಂತ ನನಗೆ ಅರ್ಥ ಆಯ್ತಿಲ್ಲ ಕನಕ. ಏನಾರೇ ಅಲ್ಲಿ ನೀನು ಸಾಕ್ಷಿ ಹೇಳಕ್ಕ. ನೀನು ಇಲ್ದೋದೇನು ಹೇಳ್ಬೇಡ, ಇರೋದನ್ನೇ ಹೇಳು. ಈಗ ಕುಯ್ಕೊಂಡಿರೋದು ನೋಡಿದಿ ತಾನೆ ನೀನು, ಅದನ್ನ ಹೇಳಕ್ಕ ಸಾಕು, ಬೇರೆದೇನು ಬೇಡ. ಇನ್ನೇನು ಇಲ್ದೋದೆಲ್ಲ ಕಟ್ಕೊಂಡು ಹೇಳು ಅನ್ನಕ್ಕಿಲ್ಲ, ಇರೋದನ್ನೇ ಹೇಳು. ಕೇಳ್ಗಿಳಿದ್ರೆ ಯಾರೇ ಇನ್ನು ಹೊಸಿ ಇದು ಮಾಡಲಕ್ಕ ರಂಪ ತಗೊಂಡು ಕುತ್ಕೋತಾಳೆ. ಏನಾರು ಸಿಕ್ಕು ಸಾಕು ಅಂತ ಕಾಯ್ತಾಳಲ್ಲಕ್ಕ. ಒಬ್ರು ಮನೆ ತಕ ಹೋಗ್ದಕ್ಕಿಲ್ಲ, ಒಬ್ರು ಮನೆ ತಕ ಬರೋಕಿಲ್ಲ ಅಂದ್ಮೇಲೆ ಕಂಡೀಷನ್ ಆಗಿರ್ಬೇಕು ಕನಕ. ಇಲ್ವಾ, ಎಲ್ಲಾರು ಕೂಡ ಚೆನ್ನಾಗಿರ್ಬೇಕು. ಎರಡು ಮಾನ್ಕ ಕಿತ್ತಿರೋದಕ್ಕೆ ನನ್ನ ಮಕ್ಳಿಗೆ ಹುಷಾರ್ ತಪ್ಪಾಗಿ ಮಾಡಿದ್ಲಲ್ಲ, ನನ್ ಕೋಪ ತಕ್ಕಿಲ್ವಾ? ನನಗೆ ಕೋಪ ತಕ್ಕಿಲ್ವಾ? ಅವಳಿಗೆ ಮಾತ್ರ ಕೋಪ ತತ್ತದ, ನನ್ ಕೋಪ ತಕ್ಕಿಲ್ವಕ್ಕ ಹೇಳ್ತೀಯಲ್ಲ ನೀನು. ಅದಕ್ಕೆ ಸರಿ ಕೆಲಸ ಮಾಡೀನಿ. ಅದೇ ಯಾರು ಬಂದ್ರೆ ಬರ್ಲಿ ಬಿಡು, ತಲೆ ಕೆಡ್ಸ್ಕೊಳಕಿಲ್ಲ ನಾನು. ನನಗೆ ಹೇಳಕ್ಕೆ ಉತ್ತರ ಅದೇ ಕತೆನಂತವು. ಇರಲಿ, ಈ ತರಕಾರಿ ಗಿರ್ಕಾರಿ ಹಂಗೆ ಬಿಡ್ತೀನಿ. ಯಾವ ಕೂದಿರವೆಲ್ಲ ನೀವು ತೋರಿಸ್ತೀನಿ ನಾಲ್ಕು ಜನಕ್ಕೆ, ಯಾರು ನ್ಯಾಯ ಕೇಳಕ್ ಹೋತಾರಲ್ಲ ಅವ್ರಿಗೆ. ಉಗ್ಗನ ಎತ್ ಮಾಡ್ಗಕ್ಕ, ಎತ್ ಮಾಡ್ಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.